ಅಷ್ಟ ನಾ ಅಭ್ಯಾಸ ಮಾಡಿ ಬೀರ್ ದೇವರ ಮಾಳಿಂಗರಾಯಂದು ಅಮೋಘ ಸಿದ್ಧಂದು ಇತಿಹಾಸ ಹೇಳಿ ಇತಿಹಾಸ ಮಾತಾಡಿ ನಾಡಿ ಮ್ಯಾಲ ತಿರ್ಗಾಡಕತ್ತೀನಿ. ಇದು ನನ್ನ ಹ್ಯಾಬಿಟ್.
ಹೌದು ಹೌದು.
ನೀ ಬಾಯಿ ಬಂಡ್ ಮಾಡಿ ನಾ ಹಿಂಗೆ ಮಾಡೇ ಬೆಳೆದಿನತ್ತಿ ಹೇಳ್ತ ನೋಡು ಅಂದ್ರೆ ನಿನ್ ಬಲ್ಲಿ ಅಭ್ಯಾಸ ಏನು ಮೂರ್ ಹಾದಿ ಮಣ್ಣಿಲ್ಲ ಅಂದಂಗ ಐತಲ್ಲ.
ಹೌದಾ?
ಯಾಕ್ರಿ? ಡೊಳ್ಳಿನ ಹಾಡ್ಕ್ಯಾಗ ಮೊದಲ ಬೀರ್ ದೇವ್ರ ಅವನ್ ಮಾಡ್ದ.
Arun Awaralli YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ತಾಲೂಕಿನ ಸುಕ್ಷೇತ್ರ ಗುಡ್ಡಡ್ಗಿ ಗ್ರಾಮದಲ್ಲಿ ಜಟಿಂಗ್ರ ಮುತ್ತನ ಜಾತ್ರೆಯಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ.
ಯಾವ್ರಿ ಬಾಬಾ? ಹೌದು ಹೌದು. ಏನ್ ಹೇಳ್ಬೇಕಂತ್ರಿ ಲಾಸ್ಟ್ನಿಂದ?
ಇದು ಮೂರನೆಯ ಸಂದಿನ ಕೊನೆಯ ಸಂದಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ.
ಹೇ
ಏ ಗಪ್ಪಾರೋ, ಅಲ್ಲಿ ಸಜ್ಜು ಕುಡಿಯೋರಿ.
ಹಿಂಗ ಹೇಳ್ತಾರಲ್ಲ.
ಏನ್ ಹೇಳ್ತಾರೆ ಜ್ಞಾನಿಗಳು ಬಲ್ಲವರು?
ಬಡತನ ಕಂಜಿ ಬಾವಿ ಹಾರಿದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ.
ಹೌದು.
ಬಡತನ ಕಂಜಿ ಬಾವಿ ಹಾರಿದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ. ಮರ್ಯಾದೆ ಗಂಜಿ ವಿಷ ಕುಡಿದರೆ ಆಸ್ಪತ್ರೆಯಲ್ಲಿ ಹೆಣ ಕೊಯ್ಯುವಾಗ ಹೋದ ಮರ್ಯಾದೆ ವಾಪಸ್ ಬರುವುದೇ.
ಹೌದು. ಹೌದು ಹೌದು.
ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೀನ ಜನರ ಹೇಡಿ ಕೆಲಸವಂದ ಕುಮಾರ ಕಕ್ಕಯ್ಯ.
ಹೌದು ಹೌದು. ಹಿಂಗೆ ಯಾಕೆ ಹೇಳಿದ್ರಿ ಅವರು?
ಹಿಂಗೆ ಯಾಕೆ ಹೇಳಿದ್ರು? ಇದೇ ಮಾತಿಲ್ಲಿ ಯಾಕೆ ಹೇಳ್ಬೇಕಾಗ್ಯದ ನಾಗೋಣ್ಣತಿ ಕೇಳಿದ್ರ?
ಯಾಕ್ರಿ?
ಬಡತನ ಕಂಜಿ, ಹೇ ಗಪ್ಪ ಕುಂದಿರ್ತೀರಿ.
ಏ ಗಪ್ಪಾರೋ ಬಾವಾ.
ಬಡತನ ಕಂಜಿ ಬಾವಿ ಹಾರದವಪ್ಪತ್ತಿ ಕೇಳಿದ್ರ.
ಹೌದು.
ಇವತ್ತಿನ ದಿನ ನಾವು ಗುಡ್ಡಡಿಗೆ ಗ್ರಾಮದಾಗ ಬಡವರ ಮನ್ಯಾಗ ಹುಟ್ಟಿ ಬಂದಿದ್ದು. ನಾವು ಸಾಯತನ ದುಡಿದ್ರು ಬಡವನಾಗೆ ಸೈತಿನತೆ ತಿಳ್ಕೊಂಡು ನಮ್ಮ ವಯಸ್ಸು 20-25 ವಯಸ್ಸಿನ್ಯಾಗ ನಾವು ದುಡಿಯೋ ವಯಸ್ಸಿನ್ಯಾಗ ಗಳಸ ವಯಸ್ಸಿನ್ಯಾಗ ಸತ್ಯವಪ್ಪತ್ತೆ ಕೇಳಿದ್ರ ಬಾವ್ಯಾಗೇನು ಬಡತನ ಹಿಂಗುತ್ತದೇನೋ ನಾಗವಣ್ಣ.
ಏನ್ ಹಿಂಗಂಗಿಲ್ಲ.
ಇವತ್ತಿನ ದಿನ ಬಾಸ್ಗೆ ಅವರು ನೀಲೂರವ್ರಿಗೆ ಏನಾರ ಅಲ್ಲಿ ನೀಲೂರವರು ಬಾಸ್ಗೆ ಅವ್ರಿಗೆ ಏನಾರ ಅಂದ್ರಪ್ಪ ಅಂತ ಕೇಳಿದ್ರ, ಇಂತ ತುಂಬಿದ ಸಬದಾಗ ನನ್ನ ಮರ್ಯಾದೆ ಹೋಗ್ಯದ ಬಾತೆ ತಿಳ್ಕೊಂಡು ಮನಿಗ್ ಹೋಗಿ ಇಸ ಕುಡ್ದ ಪ್ರಾಣ ಬಿಟ್ರಪ್ಪ ಅಂತ ಕೇಳಿದ್ರ, ಬಾಸ್ಗೆ ಅವ್ರದ್ದು ಹೆಣ ಹೋಗಿ ಸರ್ಕಾರ ದವಾಖಾನ್ಯಾಗ ಪೋಸ್ಟ್ ಮಾರ್ಟಮ್ ಮಾಡೋ ಟೈಮಿಗೆ ಹೊಳ್ಳೆ ಬರ್ತೇನಂತ ಹೇಳಿ ಹಿಂಗ ಕುಮಾರ ಕಕ್ಕಯ್ಯನವರು ನೇರ ನಿಷ್ಠಾರವಾಗಿ ಬರೆದಿಟ್ರು ನಾಗವಣ್ಣ.
ಬಾಸ್ಗೆ ಅವ್ರಿಗೆ ಏನ್ರಿ ಅಲ್ಲಿ? ಮರ್ಯಾದಿ ಹೇಳಿ ಹೌದು ಹೌದು.
ಇರ್ಲಿ ನಾಗವಣ್ಣ, ಇಲ್ಲಿ ಕಾರ್ಯಕ್ರಮ ಸುಗಮವಾಗಿ ಸುಂದರವಾಗಿ
ಅಣ್ಣ ತಂಗಿ ಕಾರ್ಯಕ್ರಮ ಚಂದ ಬಂದವ.
ಯಾಕ? ಅವ್ರಿಗೆ ಕಾರಣ ಅವ್ರ ನಮ್ಕಿಂತ ಶಾಣೆ, ನಮ್ಕಿಂತ ದೊಡ್ಡವ್ರ ನಾಡಲ್ಲಕ್ಕ.
ಹ್ಮ್ ಹ್ಮ್ ಅಣ್ಣ ಅನ್ಬಾರ್ದನ್ರಿ? ಹೌದ್ ಹೌದ್.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಕಾರ್ಯಕ್ರಮಗಳು ಎರಡು ಮೇಲಿನ ಕಾರ್ಯಕ್ರಮ ಬಹಳ ಸುಗಮವಾಗಿ ಸುಂದರವಾಗಿ ಸಾಗಿ ಬಂದು ಪುಣ್ಯಾತ್ಮರೇ.
ಹೌದು. ಹೌದು.
ಯಾಕಂತ ಕೇಳಿದ್ರ ನಾಗವಣ್ಣ, ಅಚ್ಚಿ ಕಡೆ ಮೇಳದಾಗ ಬಂದಿರತಕ್ಕಂತವ ನಮ್ಮ ಅಣ್ಣ ಇಲ್ಲ ನೋಡು.
ಇವ ನಾನು
ಅಚ್ಚಿ ಕಡೆ ಮೇಳದಾಗ ಬಂದಿರತಕ್ಕಂತ ನಮ್ಮ ಅಣ್ಣ ಗಬಸಾವಳಿಗೆ ರೇವಣಸಿದ್ದ ಮಾಸ್ತರ, ಇಚ್ಚಿ ಕಡೆ ಮೇಳದಾಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ.
ಹೌದು.
ಯಾರ್ಯಾರ ಮೇಳಿನ ಕಾರ್ಯಕ್ರಮ ಹೆಂಗೆಂಗ ನಡೆದಾವ.
ಹೌದು.
ಇಲ್ಲಿ ಕೂಡಿರ್ತಕ್ಕಂತ ದೈವದಾಗ ನಾ ಸುರುವಿಗೆ ಒಂದು ಮಾತು ಹೇಳಿದ್ದ.
ಏನಂತ್ರಿ?
ಹೊಳ್ಳಿ ಮಿಳ್ಳಿ ಅದೇ ತಕ್ಕೋತ್ ಹೋಗೋದ್ರಾಗ ಟೈಮ್ ಪಾಸ್ ಆಗ್ಬಾರ್ದ ನಾಗವಣ್ಣ, ಹೆಸರು ಯಾಕ ಬದಲಾಗ್ಯಾವ ಅಂತ ಕೇಳಿದ ಬಳಕ ಅವಾಗ ಒಂದು ಬ್ಯಾರೆನೆ ಹೇಳ್ದ ಮಾಸ್ತರ. ಈಗ ಮೂರನೇ ಸಂಧಿಗೆ ಬಂದ ಏನ್ ಹೇಳ್ತಾನ?
ಏನಂತ್ರಿ?
ಏ ವಯಸ್ಸು ಸಣ್ಣದಿದ್ರು ಸಹಿತ
ವಯಸ್ಸು ಸಣ್ಣದಿರ್ ಬಿ ಸೈಕ ಹ್ಮ್.
ಹೆಂಗ? ವಯಸ್ಸು ಸಣ್ಣದಿದ್ರು ಸಹಿತ ಇಟ್ಟು ಸಣ್ಣ ವಯಸ್ಸಿನ್ಯಾಗ ಇಟ್ಟು ಚೊಕ್ಕಾಗ ಹಾಡಗತ್ತಾನಲ್ಲ, ಅದು ಮೆಚ್ಚಬೇಕಾಗ್ಯದ.
ಹ್ಮ್.
ಏನ್ ಮಾಳಿಂಗರಾಯನ ಮಠ ಮನಿದಾಗ ಅದನು, ಏನ್ ಅಮೋಘ ಸಿದ್ದನ ಮಠ ಮನಿದಾಗ ಅದನು.
ಹೌದು.
ರೇವಣ ಸಿದ್ಧ ಮಾಸ್ತರ್ ಅವ್ರ, ನೀವು ಅವ್ರ ಮೇಳಿಗೆ ಹೊಸ ಬರ್ತಿ ಬಂದಿರಿ, ಹೊಸದಾಗ ಬಂದಿರಿ.
ಹ್ಮ್. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ಗ ಒಗೆಯುವಂತ ಮಾಸ್ತರ್ಗಳು ಎಲ್ಲಿ ಸಿಕ್ಕಿಲ್ಲ, ಅದಕ್ಕೆ ಬಂದು ನಿಮಗ ಗಂಟೆ ಬಿದ್ದಾರವ್ರು.
ಹಾ.
ಸಣ್ಣವನತೆ ಹೇಳ್ತಾರ ಮಾಸ್ತರ, ಅವನಿಗೆ ಮೊಳಕಾಲಿಗೆ 25 ವಯಸ್ಸು ನಡ್ದಾವ ಈ ಸದ್ದ.
ಹೌದಾ?
ಮೊಳಕಾಲಿಗೆ ಯಾಕಪ್ಪ ಅಂತ ಕೇಳಿದ್ರ ಅವೇನು ಸಣ್ಣವನ ಅಂತೇಳಿ ಅವನು ಹಾವ ಭಾವ ನೋಡಿ ಸಣ್ಣವನಂತ ತಿಳಿಬೇಡ, ಅವನು ಮೂರ್ತಿ ಅವನ ದೇಹ ಅಂತಕ್ಕಂಥದ್ದು ಸಣ್ಣದದ ಮಾಸ್ತರ.
ಸಣ್ಣದೈತಿ,
ನಾ ಕೇಳದ ಬಳಕ ಹೇಳಿದ್ರವ್ರ ಒಂದು ಮಾತ, 2 ವರ್ಷ ಮೊದಲು ಬೋಸ್ಗ ಇತ್ತು, ಆಮೇಲೆ ಉಮೇಶ್ ಮಾಸ್ತರ್ 2 ವರ್ಷ ಆದ ಬಳಕ ಬಾಸಿಗೆ ಆಗ್ಯದ, ನೀನು ಹಿಂಗ ಫೋಟೋ ತಕ್ಕೊಂಡಿದಲ್ಲ ನೋಡು ಅಂದ್ರ ಅವ್ರು.
ಏನಂತ್ರಿ? ಹ್ಮ್, ಹೇಳಿದ್ರಿ ನಿಮಗುನು ಅವ್ರು.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ್ಣ, ಇವ್ರು ಯಾವಾರ ಹೆಂಗ ನಡ್ದ ಗೊತ್ತೇನು?
ಹೆಂಗ್ರಿ?
ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಅಚ್ಚ ಕಡೆ ಮೇಳಿಗೆ ಹೋದ, ಸಚಿನರ ಮೇಳಿಗೆ ಹೋದ, ಬೋಸ್ಗ ತೆಗದಿ ಬಾಸಿಗೆ ಮಾಡತ್ತೆ ಹೇಳ್ದ.
ಹೌದ್ ಹೌದು.
ಈಗ ರೇವಣ ಸಿದ್ಧ ಮಾಸ್ತರ್ ಅವ್ರು ಬಂದಿ, ಏ ಬಾಸಿಗೆ ತೆಗೆದಕ್ಕೆ ಗಬಸ ಒಳಗೆ ಮಾಡತ್ತೆ ಹೇಳ್ತಾರ, ಮಾಡ್ತೀರೇನು?
ಹ್ಮ್, ಕೇಳ್ತೀರಿ ನಾನು ಅವ್ರ ಮಾತ.
ನಿಮ್ಮ ಬಲ್ಲಿ ಬುದ್ಧಿ ಬೇಕು, ನಿಮ್ಮ ಬಲ್ಲಿ ಜ್ಞಾನ ಬೇಕು, ನಾವು ಯಾರದಿಂದ ಹೆಂಗಿದ್ದೀವಿ ಅನ್ನೋದು ಮೊದಲ ಮನುಷ್ಯ ಅರಿವು.
ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ್ಣ, ಸರ್ಜೋಡಿ ಕಲಾವಂತರು ನಮಗೊಂದು ಪ್ರಶ್ನೆ ಕೇಳಿದ್ರು ಅವ್ರು.
ಹ್ಮ್. ಏನಂತ್ರಿ?
ಎಂತ ಪ್ರಶ್ನೆ ಕೇಳಿದ್ರಪ್ಪ ಅಂತ ಕೇಳಿದ್ರ full point to full point.
ಹೌದು. ಹ್ಮ್ ಹ್ಮ್ ಹ್ಮ್.
ಹೆಂಗ್ ಮಾಡಿದ್ರು?
ಫುಲ್ ಪಾಯಿಂಟ್ ದಿಂದ ಮಾಡ್ರಿ ಏನ್ರಿ?
ಯಾಕಪ್ಪ ಅಂತ ಕೇಳಿದ್ರ full point to full point ಅಂತ ಪ್ರಶ್ನೆ ಏನ್ ಮಾಡಿದ್ರು ಅವರು?
ಏನ್ರಿ?
ಬೀರಪ್ಪನ ಜೊತೆಗಾರ ಯಾರ ಮಗನನ್ನು ಕಂಡಾಗ ಆಶ್ಚರ್ಯವಾಯಿತು.
ಹ್ಮ್ ಹ್ಮ್ ಹ್ಮ್. ನೀವ್ ಏನ್ ಹೇಳಿದ್ರಿ ಅದಕ್ಕ?
ಆ ಮಾತಿಗೆ ನಾ ಏನಂದಪ್ಪ ಅಂತ ಕೇಳಿದ್ರೆ, ನನ್ನ ಬಲ್ಲಿ ಹಾಲು ಮತ್ತೆ ಹೆಡ್ಡಿಂಗ್ ಬುಕ್ಕಾಗಳದಾವ, ನನಗೆ ಸಿಕ್ಕಿಲ್ಲ ಮಾಸ್ತರ ಬುಕ್ಕ ಅಂತಂದು ಹೇಳುತ್ತೆ ಹೇಳಿ ನಿನಗೆ.
ಹಾ, ಏನ್ ಮಾಡಿದ್ರ ಅವ್ರು?
ಸರ್ಜೋಡಿ ಕಲಾವಂತರು ಮತ್ತ ಒಂದು ಚಿಟ್ಟ್ಯಾಗ ಬರ್ಕೊಂಬಂದು ಏನ್ ಹೇಳಿದ್ರು?
ಏನಂತ್ರಿ?
ಬೀರಪ್ಪನ ಜೊತೆಗಾರನಾಗಿ ಗೌಡನ ಮಗನನ್ನು ನೋಡಿ ಆಶ್ಚರ್ಯವಾಯಿತು, ಉತ್ತರ ಕುಲ್ಲ.
ಹೌದ್, ಖುಲ್ಲಾ ಮಾಡಿದ್ರ ಅವ್ರು ಚಿಟ್ಟ್ಯಾಗ ತಂದ್ ಬರ್ಕೊಂಡು.
ಹಂಗ?
ಹಾ, ಚಿಟ್ಟಿ ತಂದ್ ತೋರ್ಸ್ರು, ಬುಕ್ಕ ತರ್ಲಿಲ್ಲ ಕಮಿಟಿ ಅವ್ರು ಹೇಳೋ ಪ್ರಕಾರ.
ಇಂಥವ್ ಮಾಡ್ಬೇಕಂದ್ರ ನಾಗೋಣ ನಾ ಬಾಳ ಮಾಡ್ತೀನಿ ಮಾಸ್ತರ್ ಅವ್ರ. ನೀ ನನಗ ಬೇಕು, ನಾ ನಿನಗ ಬೇಕು. ನೀ ಯಾರ್ದಾರ ಮಾತು ಕೇಳಿ ಹೆಂಗಾರೆ ಮಾತಾಡ್ತಿರ್ಬೇಕಾರೆ ನಾ ಮತ್ತೊಬ್ಬರ ಮಾತು ಕೇಳಿ ಮಾತಾಡವಲ್ಲ.
ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಾ ಏನಂದಪ್ಪ ಅಂತ ಕೇಳಿದ್ರ, ಸರ್ಜೋಡಿ ಕಲಾವಂತರು ನಮಗ ಕೇಳ್ಯಾರಪ್ಪ ಅಂತ ಕೇಳಿದ್ರ, ನಾನು ಒಂದ್ ಅವ್ರಿಗೆ ಕೇಳ್ಬೇಕಂತೇಳಿ ಏನ್ ಪ್ರಶ್ನೆ ಕೇಳ್ದ?
ಏನ್ರಿ?
ಇವತ್ತಿನ ದಿನ ಹೆಂಗಾಯ್ತಪ್ಪ ಅಂತ ಕೇಳಿದ್ರ,
ಹೆಂಗ್ರಿ?
ಸರ್ಜೋಡಿ ಕಲಾವಂತರಿಗೆ ಏನ್ ಪ್ರಶ್ನೆ ಕೇಳಿನ ನಾಗವಣ್ಣ ಅಂತ ಕೇಳಿದ್ರ, ಹಾಲು ಮತ್ತ ಹೆಡ್ಡಿಂಗ್ ನ್ಯಾಗತೆ ಹೆಸರಿಟ್ಟು ಪ್ರಶ್ನೆ ಮಾಡಿದ್ದ.
ಏನ್ರಿ? ಹೌದಾ?
ಏನು ಪ್ರಶ್ನೆ ಮಾಡಿನಪ್ಪ ಅಂತ ಕೇಳಿದ್ರ, ಆಗ ಎಲ್ಲವೂ ಸರಿಯಾಗುವುದು, ಭಂಡಾರ ಬಿಚ್ಚಿದಾಗ ಕಾಲವು ನೆಟ್ಟಗಾಯಿತು ಅಂತ ಹೇಳಿ ಸರ್ಜೋಡಿ ಕಲಾವಂತರಿಗೆ ಹಾಲು ಮತ್ತ ಹೆಡ್ಡಿಂಗ್ ನ್ಯಾಗತ್ತೇಳಿ ಪ್ರಶ್ನೆ ಮಾಡಿದ್ದ.
ಹೌದ್. ಹೇಳಿ ಅವಾಗ ಏನ್ ಹೇಳಿದ್ರ ಅವ್ರು?
ಹೇಳಿದ್ರ ಒಂದು ಮಾತ, ಮೊನ್ನೆ ರೀ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕ ಗೊಬ್ಬರಾಗ ಉಮೇಶ್ ಮಾಸ್ತರ್ ನೀನು ಡಾಲಿನ ಕಾರ್ಯಕ್ರಮ ಮಾಡಿದಿ, ಹಿಂಗ ಮಾಡಿದೇನು?
ಏನಂತ್ರಿ? ಹ್ಮ್ ಹ್ಮ್ ಹ್ಮ್. ಮತ್ತೆ ಹೆಂಗ್ ಮಾಡ್ಬೇಕ್ರಿ?
ಯಾಕಪ್ಪ ಅಂತ ಕೇಳಿದ್ರ ಅಲ್ಲಿ ರೂಲ್ಸ್ ಹೆಂಗಿತ್ತು?
ಹೆಂಗಿತ್ತು?
ಹಾಲ ಮತ್ತ ಹೆಡ್ಡಿಂಗ್ ವಿಷಯಗಳಿರ್ಬೇಕು, ಇಂತಿಷ್ಟ ಪುರಾಣಗಳು ಹಿಡ್ಕೊಂಡು ಇಲ್ಲಿ ತನ 2000 ಇಸ್ವಿ ಹಿಡ್ಕೊಂಡು 2024 ತನ ನಡಿಬೇಕು.
ಹೌದ್ ಹೌದ್.
ಹಿಂಗೆ ಪ್ರಶ್ನೆ ಮಾಡ್ಬೇಕಂತೇಳಿ ಕಮಿಟಿ ಬಂದೋಬಸ್ತ್ ಇತ್ತು. ಅಲ್ಲಿ ಒಂದು ಪುರಾಣದಾಗ ಒಂದು ಹೆಡ್ಲೈನ್ ಹಾಕಿ ಒಂದು ಲಿಸ್ಟ್ ಕೊಟ್ಟಿದ್ರು.
ಹೌದಾ? ಇಲ್ಲಿ ಏನು
ಆ ಪ್ರಕಾರ ನಾವು ಮಾಡಿದ್ದು. ನೀ ಹೇಳ್ದ ಮಾಸ್ತರ ಬಬ್ಬೂರಾಗ ಹಂಗ ಮಾಡ್ಯಾರ ಅಂತ ಹೇಳಿ, ಬಬ್ಬೂರಾಗ ಮಾಡ್ದಂಗ ಹಾಲ ಮತ್ತೆ ಹೆಡ್ಡಿಂಗ್ ಬುಕ್ನ್ಯಾಗ ನೀ ಮಾಡದತ್ತಿ ಯಾಕೆ ಮಾಡ್ಲಿಲ್ಲ?
ಮತ್ತೆ ಎದ್ರಾಗ ಮಾಡ್ರಿ ಅವ್ರಿ?
ಯಾಕಪ್ಪ ಅಂತ ಕೇಳಿದ್ರೆ ಬರೇ ಹಾಲು ಮತ್ತ ಬುಕ್ಕ, ಹಾಲು ಮತ್ತ ಹೆಡ್ಡಿಂಗ್ ಅಂತಕ್ಕಂಥದ್ದು ಇಲ್ಲಿ ಮೊದಲೇ ಹೆಂಗ ಹಾಲು ಮತ್ತದ ಗುರು ಶಿಷ್ಯರು ಅಂತೇಳಿ ನನ್ನ ಬುಕ್ನ್ಯಾಗ ಹೆಂಗದ ನೋಡು, ಮೊದಲ ಹಂಗಿರ್ಬೇಕು.
ಹಾ ಹೌದ್.
ಅದಕ್ಕ ಅದೇ ರೇವಣ ಸಿದ್ಧ ಮಾಸ್ತರ ಹೇಳಿದಕ್ಕನು ಸಾರ್ಥಕ ಆಗ್ತದ.
ಸಾರ್ಥಕ ಆಕೈತಿ ಬರಾಬರಿ.
ನಾ ಸಣ್ಣವಿದ್ರು ಒಪ್ಕೋತೀನತ್ತೆ ಒಪ್ಕೋತಿದ್ದ.
ಹೌದ್ ಹೌದು.
ಸರ್ಜೋಡಿ ಕಲಾವಂತರಿಗೆ ನಾ ಕೇಳ್ತಕ್ಕಂಥ ಪ್ರಶ್ನೆ ಕುತ್ರ ಹೆಂಗಪ್ಪ ಅಂತ ಕೇಳಿದ್ರ, ಹಾಲು ಮತ್ತದ ಗುರು ಶಿಷ್ಯರ ಪುರಾಣದಾಗ ಶಶಿಧರ ಕುಂಬಾರ ಅವರು ಬುಕ್ಕ ಬರ್ದಾರ.
ಹೆಂಗ್ರಿ? ಹೌದ್ ಹೌದು.
ಆ ಬುಕ್ನ್ಯಾಗ ಪೇಜ್ ನಂಬರ್ 125.
ಹೌದು.
ಆಗ ಎಲ್ಲವೂ ಸರಿಯಾಗಬಹುದಾದರೆ ಭಂಡಾರ ಬಿಚ್ಚಿದಾಗ ಕಾಲ ನೆಟ್ಟಾಗ ಆಯಿತು ಅಂತೇಳಿ ನಾ ಹಿಂಗ ಪ್ರಶ್ನೆ ಮಾಡಿದ್ನು.
ಹ್ಮ್.
ಭಂಡಾರ ಹಚ್ಚಿದಾಗ ಕಾಲ ನೆಟ್ಟಾಗಾಯ್ತು ಅಂತೇಳಿ ನಾ ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಯಾರ್ಯಾರ ದೈದರು ಕಮಿಟಿಯವರು ಬಂದು ನೋಡ್ತಿರಂದ್ರ ನೋಡ್ಬರ್ರಿ.
ಹ್ಮ್. ಹೌದು ಹೌದು.
ನಾ ಅವ್ರಂಗ ಬುಕ್ಕ ಮುಚ್ಚಿಟ್ಕೊಂಡ್ ಹೋಗ್ಬೇಕು, ಇದೇ ಪ್ರಶ್ನೆನ 10 ವರ್ಷ ಕೇಳಬೇಕು ಅಂತಕ್ಕಂಥ ಭಾವನೆ ನನ್ನ ಬಲಿಲ್ಲ. ಬೀರ್ ದೇವರ ಮಾಳಿಂಗರಾಯ ಅಮೋಘ ಸಿದ್ಧ ರೇವಣ ಸಿದ್ಧನಾಗೋಣ ದಿನ ಒಂದು ದಿನಕ್ಕೆ 10 ಪ್ರಶ್ನೆ ತೆಗೆಯುವಂತ ತಾಕತ್ತ ಒಟ್ಟಾರಪ್ಪ ಅಂತ ಕೇಳಿದ್ರೆ ಈ ಪ್ರಶ್ನೆನ ಇಲ್ಲಿ ಕೇಳಿದಪ್ಪ ಅಂತ ಕೇಳಿದ್ರೆ ದೈವದರಿಗೆ ಬುಕ್ಕ ಹಿಂಗ ತೋರಿಸಿ ಉತ್ತರ ಕುಲ್ಲ ಮಾಡಿ ಹೋಗುತ್ತೆ.
ಹೌದು. ನಿಮಗ ಹೌದಾ?
ಸರ್ಜೋಡಿ ಕಲಾವಂತರು ಮಾತಾಡ್ಕೋತ ಮಾತಾಡ್ಕೋತ ಒಂದು ಮಾತು ಹೇಳಿದ್ರು ಅವರು.
ಏನಂದ್ರಿ?
ಏನ್ ಎಂತ ಮಾತು ಮಾತಾಡಿದ್ರ ನಾಗವಣ್ಣ ಅಂತ ಕೇಳಿದ್ರ, ಉಮೇಶ್ ಮಾಸ್ತರ್ ಬಾಯಿ ನೋಡಿದ್ರ ಬೊಂಬಾಯಿ ಅದನ ಇದೇ ಮಾಡೇ ಬೆಳೆದಿನಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಎಂತದ್ ಮಾಡಿ ಬೆಳೆದನ?
ಇದೇ ಮಾಡ್ ನನ್ನ ಬಾಯಿ ಬೊಂಬಾಯ್ದ ನಮ್ಮ ಬಾಯಿ ಬಿಟ್ಟಿ ಅಂದ್ರ ಅವ್ರು.
ಯಾಕಪ್ಪ ಅಂತ ಕೇಳಿದ್ರ ಬಾಯಿ ಬಿಟ್ಟಪ್ಪ ಅಂತ ಕೇಳಿದ್ರ ಬಹಳ ಮಾತಾಡ್ತೀನಿ, ನಾ ಇದೇ ಮಾಡಿ ಬೆಳೆದಿನಿ ಅಂತಕ್ಕಂಥ ಮಾತು ಹೇಳ್ತಾಳ ಮಾಸ್ತರ. ಇವತ್ತು ನೀ ಅಣ್ಣ ಇದ್ದಿದ್ದಿ, ನಾ ತಮ್ಮ ಇದ್ದೀನಿ.
ಹ್ಮ್.
ನಾ ಇವತ್ತಿನ ದಿನ ಹೆಂಗಪ್ಪ ಅಂತ ಕೇಳಿದ್ರ ನನ್ನ ಕೈಲಿ ಎಷ್ಟ್ ಆತ ನೋಡು ನಾಗವಣ್ಣ, ನನ್ನ ಕೈಲಿ ಎಷ್ಟು ಆತ ನೋಡು, ಅಷ್ಟು ಬುಕ್ಕಗಳು ಗೋಳೆ ಮಾಡ್ಕೊಂಡಿ ಅಷ್ಟು ನಾ ಅಭ್ಯಾಸ ಮಾಡಿ ಬೀರ್ ದೇವರ ಮಾಳಿಂಗರಾಯಂದು ಅಮೋಘ ಸಿದ್ದಂದು ಇತಿಹಾಸ ಹೇಳಿ ಇತಿಹಾಸ ಮಾತಾಡಿ ನಾಡಿ ಮ್ಯಾಲ ತಿರ್ಗಾಡಗತ್ತೀನಿ.
ಹೌದು. ಹ್ಮ್.
ಇದು ನನ್ನ ಹ್ಯಾಬಿಟ್.
ಹೌದು ಹೌದು.
ನೀ ಬಾಯಿ ಬಂಡ್ ಮಾಡಿ ನಾ ಹಿಂಗೆ ಮಾಡೇ ಬೆಳೆದಿನತ್ತಿ ಹೇಳ್ತ ನೋಡು ಅಂದ್ರೆ ನಿನ್ನ ಬಲ್ಲಿ ಅಭ್ಯಾಸ ಏನೋ ಮೂರ್ ಹಾದಿ ಮಣ್ಣಿಲ್ಲ ಅಂದಂಗೈತಲ್ಲ.
ಹೌದಾ?
ಯಾಕ್ರಿ?
ಹ್ಮ್.
ಡೊಳ್ಳಿನ ಹಾಡ್ಕ್ಯಾಗ ಮೊದಲ ಬೀರ್ ದೇವ್ರ ಏನ್ ಮಾಡ್ದ, ಅಮೋಘ ಸಿದ್ಧಿ ಏನ್ ಮಾಡ್ದ, ರೇವಣ ಸಿದ್ಧಿ ಏನ್ ಮಾಡ್ದ, ಇಂಥ ಇತಿಹಾಸ ಮಾತಾಡಿ ಬೆಳೆದಿನಿ, ನಾ ಬೆಳೆದಿನಿ.
ಹೌದು.
ನೀ ಏನ್ ಮಾಡ್ದಿ?
ಏನು?
ಬರೇ ಜಗಳ ತೆಗೆದು ಬಾಯಿ ಬಂಡ್ ಮಾಡೋದು, ಇದೇ ಮಾಡಿ ಬೆಳೆದಿನತ್ತೆ ನೀ ಹೇಳ್ತಂದ್ರೆ ನಿನ್ನ ಬಲ್ಲಿ ಏನು ಹಾಲ ಮತ್ತದು ಗಂಧೇ ಇಲ್ಲ, ನಿನ್ನ ಬಲ್ಲಿ ರಸನೇ ಇಲ್ಲ ಅಂತಕ್ಕಂಥದ್ದು ನನಗೆ ಇವತ್ತು ಗೊತ್ತಾಯ್ತು.
ಹ್ಮ್.
ಈ ತುಂಬಿದ ಸಭದಾಗ ಕೈ ಎತ್ತಿ ಹೇಳ್ತೀನಿ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನಾಗವಣ್ಣ, ಇಲ್ಲಿ ಕೂಡಿರ್ತಕ್ಕಂಥ ದೈವದಾಗ ಸರ್ಜೋಡಿ ಕಲಾವಿದರು ವಿಷಯ ಇಟ್ರು ಅವ್ರು.
ಯಾಕ್ರಿ? ಹಾ ಹಾ ಏನ್ ವಿಷಯ ಇಟ್ಟಿದ್ರಿ?
ಒಂದು ದಾನ ಅನ್ನುವುದು ಶ್ರೇಷ್ಠ, ಇಲ್ಲ ಅಂದ್ರ ಧರ್ಮ ಅನ್ನುವುದು ಶ್ರೇಷ್ಠ.
ಹೌದ್ ಹೌದು.
ಆ ಪಾರ್ಟಿಗೆ ನಾ ಯಾವದ ಪಾಲ ಹಿಡ್ದ?
ಯಾವಾದ್ರಿ?
ದಾನದ ಪಾಲ ನನಗಿರ್ಲಿ, ಧರ್ಮದ ಪಾಲ ನಮ್ಮ ಸರ್ಜೋಡಿ ಕಲಾವಂತರಿಗಿರ್ಲಿ.
ಹೌದು.
ಧರ್ಮದಿಂದ ಏನ್ ಕೆಲಸ ಆಗ್ಯಾವ ಅಂತಕ್ಕಂಥ ಅವ್ರು ಹೇಳ್ತಾರ ಅಂತ ಹೇಳಿ ದಾನ ಹಿಡ್ಕೊಂಡು ಪುಣ್ಯಾತ್ಮರೇ ದಾನ ಮಾಡಿ ಹೆಂಗಾಯ್ತು?
ಹೇಳಿ ಹೆಂಗ್ರಿ?
ದಾನ ಮಾಡಿ ಯಾರು ಹೆಂಗ ಗೆದ್ದು ಹೋದ್ರಿ ಭವ ಅಂತಕ್ಕಂಥದ ನಾಗುವಣ್ಣ.
ಹೌದು.
ಜಗದ್ಗುರು ರೇವಣ ಸಿದ್ಧ ಅರಿತು 700 ವರ್ಷ, ಅರಿಯದ 700 ವರ್ಷ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿಗೆ ಬಂದ?
ಎಲ್ಲಿಗ್ರಿ?
ಮುರುಡಿ ಅನ್ನುವಂತ ಗ್ರಾಮಕ್ಕ ಬಂದ. ಮುರುಡಿ ಅನ್ನುವಂತ ಗ್ರಾಮಕ್ಕ ಬಂದಿ ಮುರುಡಿಯ ಮುದ್ದು ಗೌಡ ಮತ್ತು ಸುಗ್ಲಾದೇವಿ ಅನ್ನುವಂತವ್ರ ದಂಪತಿ. ಹಾ ಹಾಡಮ್ರಿ, ಹಾ ಹಾಡ ಹಾಡ್ತಾರ. ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಇರ್ಲಿ.
ಹೌದ್.
ಅಲ್ಲಿ ಗುಡ್ಡಡಿಗೆ ಮಾರುತಿ ಅಣ್ಣ, ಅಲ್ಲಿ ರೋಡಿ ಮ್ಯಾಗೆ ಅವ್ರಿಗೆ ಇಬ್ಬರಿಗೆ ಕಳ್ಸತ್ ಬಿಟ್ಟೆ ನಾ ನೋಡಿನ ಮಾರುತಿ ಅಣ್ಣ, ನೀ ಏನು ತಲೆ ಕೆಡ್ಸೋಲಕ್ ಹೋಗ್ಬೇಡ. ಇರ್ಲಿ, ಹಾಡಂದ್ರ ಹಾಡ್ತೇವ್ರಿ ಅಣ್ಣ. ನಿಮ್ ಊರಿಗೆ ಬಂದಿದ್ದು ನೀವು ಹಾಡಂದ್ರ ಹಾಡ್ಬೇಕಾಗ್ತದ, ಮಾತಾಡಂದ್ರ ಮಾತಾಡ್ಬೇಕಾಗ್ತದ. ನೋಡು ಮಾರುತಿ ಅಣ್ಣ, ನಿನ್ನ ಬಲ್ಲಿ ಇಂಥ ಭಾವ ಇರಬಾರ್ದು. ನೀ ಅವ್ರ ಕೂಡ ಮಾತಾಡಿದ್ದು ಅವ್ರಿಗೆ ನೀ ಕಳಿಸಿದ್ನು ನನಗೆಲ್ಲ ಗೊತ್ತದ.
ಹೌದ್ ಹೌದ್, ಇರ್ಲಿ ಇರ್ಲಿ.
ನಿಮ್ಮ ಬಲಿ ಎಟ್ ನರವ, ನಿಮ್ಮ ಬಲಿ ಎಟ್ ಗೆರಿಯವ, ನಾನು ನಿಮ್ಮ ಮೇಳಿಗೆ ಮಾಸ್ತರಾಗಿ ಬಂದವ ಇದ್ದೀನಿ, ನನಗೆಲ್ಲಾನೇ ಗೊತ್ತದ ನಾಗೋಣ. ಇರ್ಲಿ, ಬಾಳೆನ ಮಾತಾಡಾರ್ರಿ. ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ್ ಹಾಡಿ ಮಂಗಳ ಮಾಡ್ಲಕ್ಕ ಕೊಡಿರ್ತಕ್ಕಂಥ ದೇವದವರು ಅನುಮತಿ ಕೊಡ್ಬೇಕಂತ ಹೇಳಿ ಕಳಕಳಿ ವಿನಂತಿ ಇರ್ತದ.
ಮಂಗಲ ಮಾಡ್ಲಕ್ಕ ಹೌದ್ ಹೌದ್ ಹೌದ್.